ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಆಗಸ್ಟ್ ಆರು ಎರಡ್ ಸಾವಿರದ ಇಪ್ಪತ್ತೈದರಂದು ಎಚ್ ಎ ವೆಂಕಟೇಶ್ ವಕ್ತಾರರು ಕೆಪಿಸಿಸಿ ಅವರ ವತಿಯಿಂದ ಪ್ರಸ್ತುತ ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಎಪ್ಪತ್ಮೂರನೇ ಜನ್ಮದಿನವನ್ನು mysuru ನಗರದ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಅಧ್ಯಕ್ಷರು ಮಂಜುನಾಥ್, ಮಣಿಕಂಠ ಎಂ, ಮಹೇಂದ್ರ ಕುಮಾರ್, ನಿಂಗು ದಟ್ಟಗಳ್ಳಿ, ಪ್ರಕಾಶ್ ದೊಡ್ಡಕಾನ್ಯ, ವಿಜಯ್, ವೀರೇಶ್ ಕೆಎಸ್ಆರ್ಟಿಸಿ, ಪ್ರಸನ್ನ, ಕೋಟೆ ಮಂಜಣ್ಣ, ವೆಂಕಟೇಶ್ ಮೂರ್ತಿ, ಸುಕುಮಾರ್, ಪ್ರಕಾಶ್, ವಿನಯ್, ಆಸಿಫ್ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
KARNATAKAದ ಧೀಮಂತ ರಾಜಕಾರಣಿ, ಪ್ರಸ್ತುತ ಗೃಹ ಸಚಿವರಾದಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಹುಟ್ಟುಹಬ್ಬ ಹುಟ್ಟುಹಬ್ಬವನ್ನು ಇವತ್ತು mysuru ಇನಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ಅಭಿಮಾನಿಗಳ ಸಂಘದ ವತಿಯಿಂದ ಸಂಭ್ರಮ ಮತ್ತು ಸಡಗರದಿಂದ ನಾವು ಇವತ್ತು ಆಚರಣೆ ಮಾಡ್ತಾ ಇದ್ದೇವೆ. ಅದರ ಅಧ್ಯಕ್ಷರಾದಂಥ ಸಿ ಮಂಜು ಅವರು ಮತ್ತು ಇತರ ಎಲ್ಲ ನಾಯಕರು ಕೂಡ ನಾವು ಇಲ್ಲಿದ್ದೇವೆ. ಇವತ್ತು ಪ್ರತಿ ವರ್ಷನೂ ಕೂಡ ನಾವು ಈ ಆಚರಣೆಯನ್ನ ನಾವು ಮಾಡಿಕೊಂಡು ಬಂದಿದ್ದೇವೆ. ಪರಮೇಶ್ವರ್ ಅವರು ಅಧಿಕಾರದಲ್ಲಿರಲಿ, ಅಧಿಕಾರದಲ್ಲಿ ಇರಲೇ ಇರಲಿ, ಅವ್ರಿಗೆ ಒಳ್ಳೇದಾಗ್ಲಿ ಅಂತೇಳಿ ನಾಡಿನ ಸುಪ್ರಸಿದ್ಧ ದೇವಾಲಯವಾದಂಥ ಕೋಟೆ ಆಂಜನೇಯನ ಸನ್ನಿಧಿಯಲ್ಲಿ ನಾವು ಪ್ರತಿ ವರ್ಷ ವಿಶೇಷ ಪೂಜೆಯನ್ನು ಸಲ್ಲಿಸಿ ಭಕ್ತಾದಿಗಳಿಗೆ ಪ್ರಸಾದವನ್ನು ಹಂಚಿ ನಾವು ಸಂಭ್ರಮ ಆಚರಣೆಯನ್ನು ನಾವು ಮಾಡಿಕೊಂಡು ಬರ್ತಾ ಇದ್ದೀವಿ. KARNATAKA ರಾಜ್ಯದಲ್ಲಿ ಒಬ್ಬ ಧೀಮಂತ ನಾಯಕರಾಗಿ ಹತ್ತು ಹಲವಾರು ಕೊಡುಗೆಗಳನ್ನು ಡಾಕ್ಟರ್ ಜಿ ಪರಮೇಶ್ವರ್ ಅವರು ನೀಡಿದ್ದಾರೆ. ಅವರು ಉನ್ನತ ಶಿಕ್ಷಣ ಸಚಿವರಾಗಿದ್ದಾಗ ಮಾಡಿದಂಥ ಕಾರಣದಿಂದ ಇವತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಒಂದು ದೊಡ್ಡ ಕ್ರಾಂತಿಯನ್ನ ನಾವು ನೋಡ್ತಾ ಇದ್ದೇವೆ. ಅದೇ ರೀತಿ ಗೃಹ ಸಚಿವರಾಗಿ ಒಂದು ಸೂಕ್ಷ್ಮವಾಗಿ ಆ ಖಾತೆಯನ್ನ ಇವತ್ತು KARNATAKA ರಾಜ್ಯದಲ್ಲೇ ಅತ್ಯಂತ ಯಶಸ್ವಿಯಾಗಿ ಇವತ್ತು ನಡೆಸ್ತಾ ಇದ್ದಾರೆ. ಅವರು ಯಾವತ್ತೂ ಕೂಡ ಪ್ರಚಾರಕ್ಕೆ ಇಷ್ಟಪಟ್ಟಂಥವರಲ್ಲ. ಅವರು ಈ ನಾಡಿನ ಬಡವರ, ಹಿಂದುಳಿದ ವರ್ಗಗಳ, ದಲಿತರ, ಶೋಷಿತರ ಎಲ್ಲರ ಧ್ವನಿಯಾಗಿ ಅವರು ಕೆಲಸ ಮಾಡಿದಿತ್ತು. ಮೂಲತಃ ಕೃಷಿ ವಿಜ್ಞಾನಿ ಆದರೂ ಕೂಡ ಅವರು ಉತ್ತಮವಾದಂಥ ಆಡಳಿತವನ್ನ ಈ ರಾಜ್ಯಕ್ಕೆ ಅವರು ಕೊಟ್ಟಂಥವರು. ಹತ್ತು ಹಲವಾರು ಖಾತೆಯ ಸಚಿವರಾಗಿ ತಮಗೆ ನೀಡಿದಂಥ ಜವಾಬ್ದಾರಿಯನ್ನ ಸಮರ್ಪಕವಾಗಿ ಅವರು ನಿರ್ವಹಣೆ ಮಾಡದೆ ಮಾಡಿಕೊಂಡು ಬರ್ತಾ ಇದ್ದಾರೆ. ಮತ್ತೆ ಬಹಳ ಸ್ವಚ್ಛ ರಾಜಕಾರಣಿ. ಅವರ ನಡತೆ, ಅವರ ಒಂದು ಸೌಜನ್ಯವಾದಂಥ ವರ್ತನೆ, ಮತ್ತು ಅವರ ವ್ಯಕ್ತಿತ್ವ, ಅವರ ಸರಳತೆ ಇವತ್ತು ನಮ್ಮಂಥ ಯುವಕರಿಗೆ ಇವತ್ತು ಮಾದರಿಯಾಗಿದೆ. ಹಾಗಾಗಿ ನಾವು ಪರಮೇಶ್ವರ್ ಅವರಿಗೆ ಇನ್ನೂ ಹೆಚ್ಚು ಉತ್ತಮವಾದಂಥ ಅವಕಾಶ ಲಭಿಸಲಿ, ಈ ನಾಡಿನಲ್ಲಿ ಹೆಚ್ಚು ಸೇವೆಯನ್ನು ಸಲ್ಲಿಸ್ತಕ್ಕಂಥ ಅವಕಾಶ ಅವ್ರಿಗೆ ದೊರೀಲಿ ಅಂತೇಳಿ ನಾವು ದೇವರಲ್ಲಿ ನಾವು ಇವತ್ತು ಕೇಳ್ತಾ ಇದ್ದೇವೆ. ಅವರ ಇಡೀ ಕುಟುಂಬ, ಅವ್ರ ತಂದೆಯವರು ಎಚ್ ಎಂ ಗಂಗಾಧರಯ್ಯನವರು ಈ ರಾಜ್ಯದಲ್ಲಿ ಶೋಷಿತರಿಗೆ ಶಿಕ್ಷಣ ಕೊಡಿಸ್ತಕ್ಕಂಥ ದೃಷ್ಟಿನಲ್ಲಿ ಬಹಳ ಕೆಲಸ ಮಾಡಿದಂಥವ್ರು ಡಾಕ್ಟರ್ ಎಚ್ ಎಂ ಗಂಗಾಧರಯ್ಯನವರು. ಅವರ ಸುಪುತ್ರರಾಗಿ ಇವತ್ತು Karnataka ದ ಉದ್ದ ಉದ್ದಗಲಕ್ಕೂ ಕೂಡ ಒಂದು ಉತ್ತಮವಾದಂಥ ಹೆಸರನ್ನು ಮಾಡಿದ್ದಾರೆ, ಉತ್ತಮವಾದಂಥ ಆಡಳಿತವನ್ನು ನೀಡಿದ್ದಾರೆ. ಜನಮಾನಸದಲ್ಲಿ ದೃ ಇವತ್ತು ನಮ್ಮ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಇದ್ದಾರೆ. ಜಿ ಪರಮೇಶ್ವರ್ ಅವರಿಗೆ ಶುಭ ಆಗಲಿ, ಒಳ್ಳೇದಾಗಲಿ ಅಂತೇಳಿ ಹಾರೈಸಿ ಇವತ್ತು ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ರಾಜಕೀಯವಾಗಿಯೂ ಕೂಡ ಅವ್ರಿಗೆ ಇನ್ನೂ ಹೆಚ್ಚು ಉತ್ತಮವಾದಂಥ ಸ್ಥಾನಮಾನ ಕರುಣಿಸಲಿ, ಆ ಮೂಲಕ ಬಡವರ ಸೇವೆ ಇನ್ನೂ ಹೆಚ್ಚು ಹೆಚ್ಚು ಮಾಡ್ತಕ್ಕಂಥ ಅವಕಾಶ ಅವ್ರಿಗೆ ದೊರೀಲಿ ಅಂತೇಳಿ ಆಶಯ ವ್ಯಕ್ತಪಡಿಸ್ತೀನಿ.
ಈ ದಿನ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರ ಎಪ್ಪತ್ನಾಲ್ಕನೇ ಹುಟ್ಟುಹಬ್ಬವನ್ನು ನಾವು ಇಲ್ಲಿ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ವೆಂಕಟೇಶನ್ ಅವರ ನೇತೃತ್ವದಲ್ಲಿ ಇಲ್ಲಿ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಸುಮಾರು ಹನ್ನೆರಡು ವರ್ಷಗಳಿಂದ ನಾವು ಇಲ್ಲಿ ಇದೇ ಕಾರ್ಯಕ್ರಮಗಳು ಹಾಕೊಂಡು ಬರ್ತಾ ಇದ್ದೀವಿ. ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ಈ ರಾಜ್ಯ ಕಂಡಂತ ಧೀಮಂತ ನಾಯಕರು. ಅವ್ರನ್ನ ದೊಡ್ಡ ಮಟ್ಟದಲ್ಲಿ ನಾವು ನೋಡ್ಬೇಕು ಅನ್ನೋದು ನಮ್ದೆಲ್ಲರದ್ದು ಆಸೆ ಇರೋಂಥದ್ದು. ಆ ದೇವರು ಭಗವಂತ ಅವ್ರಿಗೆ ಕರುಣಿಸ್ಲಿ, ಮುಂದಿನ ದಿನಗಳಲ್ಲಿ ಅವರು ದೊಡ್ಡ ದೊಡ್ಡ ಸ್ಥಾನಮಾನ ಸಿಗಬೇಕು ಅಂತ ಹೇಳಿ ನಾವು ಇದರ ಕೇಳ್ಕೊತಾ ಇದ್ವಿ.
ಕನ್ನಿಕಾ ಪರಮೇಶ್ವರಿ ನಾಮ್ನ್ಯಾಃ ಶಶಾಂಕ್ ನಾಮಧೇಯಸ್ಯ ಸಹ ಕುಟುಂಬಸ್ಯ ಕ್ಷೇಮ ಸ್ಥೈರ್ಯ ಧೈರ್ಯ ವಿಜಯ ಅಭಯ ಆಯು ಆರೋಗ್ಯ ಐಶ್ವರ್ಯ ಬಲ ಅಭಿವೃದ್ಧ್ಯರ್ಥಂ ಸುಖ ಸಂತೋಷ ಸೌಖ್ಯತಾ ಫಲ ಪ್ರಾಪ್ತ್ಯರ್ಥೇನ ಉತ್ತರೋತ್ತರ ಶ್ರೇಯೋಭಿವೃದ್ಧ್ಯರ್ಥ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.